ಸ್ನೇಹಿತರೆ, ನಮ್ಮ ಪಾಲಿಟಿಕ್ಸ್ ರಾಜ್ಯದಲ್ಲಿ ಮತ್ತೊಂದು ಕೇಳಿ ಬರುತ್ತಿರುವ ಒಂದು ಸುದ್ದಿ ಅಂತಂದರೆ, ನೀವು ಆಗಲೇ ನೋಡ್ತಾ ಇದ್ದೀರಾ, ಒಂದು ಫೈವ್ ಇಯರ್ಸಿಂದನೂ ಕೂಡ ಪ್ರಜಾಕೀಯ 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 ಅಂತ ಕೇಳಿ ಬರ್ತಾ ಇದೆ. ಆದರೆ ಈ ಪ್ರಜಾಕೀಯ ಅನ್ನೋದು ಅಧಿಕಾರಕ್ಕೆ ಬರುತ್ತಾ? ನಿಜವಾಗ್ಲೂ ಕೂಡ ಪ್ರಜಾಕೀಯನ ನಮ್ಮ ಜನಗಳು ಬೆಂಬಲಿಸ್ತಾರಾ? ಯಾಕೆಂದರೆ ಪ್ರಜಾಕೀಯ ಹಿಂದೆ ಹೋದರೆ ನಿಜವಾಗ್ಲೂ ನಮ್ಮ ಜನಗಳಿಗೆ ಹೆಲ್ಪ್ ಆಗುತ್ತಾ? ಈ ವಿಡಿಯೋದಲ್ಲಿ ಎಲ್ಲವನ್ನು ತಿಳ್ಕೊಳ್ಳೋಣ ನೋಡಿ ಸ್ನೇಹಿತರೆ. ನೋಡಿ, ವಿಡಿಯೋ ಮಾತ್ರ ಚಿಕ್ಕದಾಗಿರ್ಬೋದು, ಆದರೂ ಕೂಡ ದೊಡ್ಡದಾಗಿ ಇನ್ಫಾರ್ಮೇಷನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನೋಡಿ, ವಿಡಿಯೋ ಹೇಗೆ ಅಂತಂದರೆ, ಈಗ ನೋಡಿ ಪ್ರಜಾಕೀಯ ಅಂತ ಬಂದಾಗ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ವಿಷಯ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳುವಂತೆ. ಸದ್ಯಕ್ಕೀಗ ಸ್ವಲ್ಪ ಸ್ಮಾರ್ಟಾಗಿ ನೋಡಿ ನೋಡೋದಾದರೆ ಯಾವ ರೀತಿ ವಿಷಯ ಬರುತ್ತೆ ಅಂತಂದರೆ, ನೋಡಿ ಪ್ರಜಾಕೀಯ ಅಂತ ಬಂದಾಗ ಪ್ರಜಾಕೀಯದಲ್ಲಿ ಉಪೇಂದ್ರ ಅವ್ರಿಗೆ ಹಾಗಾದರೆ ಸಿನಿಮಾ ಇಂಡಸ್ಟ್ರಿ ಬಿಟ್ಟು ಪ್ರಜಾಕೀಯನೇ ನಡೆಸೋದಕ್ಕೆ ಒಂದು ಅಧಿಕಾರ ಬರುತ್ತಾ ಅದು? ಅಂದರೆ ನೋಡಿ, ಸಿನಿಮಾ ಇಂಡಸ್ಟ್ರಿ ಬಿಟ್ಟು ರಾಜಕೀಯ ಇಂಡಸ್ಟ್ರಿಗೆ ಬರೋಕ್ಕೆ, ಯಾಕೆಂದರೆ ಒಂದು ಇಂಡಸ್ಟ್ರಿ ಬಿಟ್ಟು ಇನ್ನೊಂದು ಇಂಡಸ್ಟ್ರಿ ಇನ್ನೊಂದು ಇಂಡಸ್ಟ್ರಿ ಬರೋದಕ್ಕೆ ಅದಾಗಲ್ಲ, ಇನ್ನೊಂದು ಇಂಡಸ್ಟ್ರಿ ಬಂದು ನಡೆಸೋದಕ್ಕೂ ಕೂಡ ಅದಾಗಲ್ಲ. ಮತ್ತು ಅವ್ರು ಹೇಳ್ತಾ ಇರೋದು ಪ್ರಜೆಗಳಿಗೆ ಕೊಟ್ಬಿಡೋಣ ನಮ್ಮ ಸರ್ಕಾರನ. ನೋಡಿ, ನಮ್ಮ ಸರ್ಕಾರನ ಪ್ರಜೆಗಳಿಗೆ ಕೊಟ್ಬಿಟ್ಟು, ಪ್ರಜೆಗಳ ಕೈಗೆ ಸರ್ಕಾರ ಕೊಟ್ಬಿಟ್ಟು ಅವ್ರ ಕೈ ಅವರೇ ನಡ್ಸ್ಕೊಂಡು ಹೋಗ್ಲಿ, ಏನಂದ್ರೆ ಅಧಿಕಾರ ಆಗಲಿ ಇನ್ನೊಂದಾಗಲಿ ಸಚಿವ ಸ್ಥಾನ ಆಗಲಿ ಎಲ್ಲ ಅವ್ರ ಕೈಲೇ ಕೊಟ್ಬಿಡೋಣ, ಅವರೇ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಇದ್ದಾರೆ. ನಡ್ಸ್ಕೊಂಡು ಹೋಗ್ತಾರೆ. ಆದರೆ ನಡ್ಸ್ಕೊಂಡು ಹೋದ್ರೆ ನಿಜವಾಗ್ಲೂ ನಮ್ಮ ಪ್ರಜೆಗಳು ಬೇರೆ ದೇಶಕ್ಕಿಂತ ನಮ್ಮ ದೇಶನ ಉತ್ತಮ ಮಾಡ್ತಾರಾ? ಮತ್ತು ನಮ್ಮ ದೇಶದಲ್ಲಿ ಈಗಾಗಲೇ ಕೊಳ್ಳೆ ಹೊಡಿತಾ ಇರೋರ ಸಂಖ್ಯೆ ಹೆಚ್ಚಾಗಿದೆ. ಕೊಳ್ಳೆ ಹೊಡಿತಾ ಇರೋ ಸಂಖ್ಯೆ ಇಷ್ಟೊಂದು ಹೆಚ್ಚಾಗಿರೋದ್ರಿಂದ ನಿಜವಾಗ್ಲೂ ನಮ್ಮ ದೇಶನ ಉದ್ಧಾರ ಮಾಡ್ತಾರ ನಮ್ಮ ಜನ? ಇದು ನಮ್ಮ ಜನಗಳು ಮಾತ್ರ ಅಲ್ಲ, ಉಪೇಂದ್ರ ಅವ್ರು ಮಾತ್ರ ಅಲ್ಲ, ಎಲ್ಲರೂ ಕೂಡ ಯೋಚನೆ ಮಾಡಲೇಬೇಕು. ಅಲ್ಲ ನೋಡಿ, ನಿಜವಾಗ್ಲೂ ಕೂಡ ನಮ್ಮ ಪ್ರಜಾಕೀಯ ಕೂಡ ಅಧಿಕಾರಕ್ಕೆ ಬಂದರೆ, ಅಧಿಕಾರ ಬರೋದ ಬರೋದಂತೂ ಖಂಡಿತ ಆಗಲ್ಲ. ಯಾಕೆಂದರೆ ನಮ್ಮ ಜನ ಓಟು ಓಟ್ಗೆ ಓಟ್ ಹಾಕೋದಿಕ್ಕೆ ದುಡ್ಡು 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 ಅಂತ ಸಾಯ್ತಾರೆ. ಓಟ್ ಹಾಕಬೇಕು ಅಂದರೆ ದುಡ್ಡು ಕೊಟ್ಟರೆ ಓಟ್ ಹಾಕೋದಷ್ಟೇ, ದುಡ್ಡು ಕೊಟ್ಟಿಲ್ಲ ಅಂದರೆ ಓಟ್ ಹಾಕಲ್ಲ. ಆ ರೀತಿ ಇರುವಾಗ ನಮ್ಮ ರಾಜಕೀಯನೇ ಈ ರೀತಿ ಇರುವಾಗ ಪ್ರಜಾಕೀಯ ಎಲ್ಲಿ ಬರುತ್ತೆ? ನೋಡಿ, ಪ್ರಜಾಕೀಯ ಹೇಳ್ತಾ ಇರೋದು ನಾವು ದುಡ್ಡು ಕೊಡಲ್ಲ, ನೀವು ನಮ್ಮ ಬೆಂಬಲಿಸ್ತೀರಾ ಅಂದರೆ ನಿಮ್ಗೆ ಅಧಿಕಾರ ಕೊಡ್ತೀವಿ ಅಷ್ಟೇ, ಅಧಿಕಾರ ಕೊಡ್ತೀವಿ, ಅದರಲ್ಲಿ ನೀವು ದುಡ್ಡು ಮಾಡ್ಕೊಳ್ಳಿ. ದುಡ್ಡು ಮಾಡ್ಕೊಳ್ಳಿ ಅಂದರೆ ಏನು, ಭ್ರಷ್ಟಾಚಾರ ಲಂಚ ಮಾಡಿ ದುಡ್ಡು ಮಾಡಿ ಅಂತಲ್ಲ, ಅಧಿಕಾರ ಕೊಡ್ತೀವಿ, ಕಷ್ಟಪಟ್ಟು ಕೆಲಸ ಮಾಡಿ ನಮ್ಮ ದೇಶನ ಉಳಿಸೋಣ ಅಂತ ಪ್ರಜಾಕೀಯದವ್ರು ಹೇಳ್ತಾ ಇರೋದು. ಆದರೆ ನಿಜವಾಗ್ಲೂ ಪ್ರಜಾಕೀಯ ಅಧಿಕಾರಕ್ಕೆ ಬಂದರೆ ನಿಜವಾಗ್ಲೂ ಉದ್ಧಾರ ಆಗ್ತೀವ ನಾವು, ನಮ್ಮ ದೇಶ ಉದ್ಧಾರ ಆಗ್ತೀವ? ಮತ್ತು ಪ್ರಜಾಕೀಯದಲ್ಲಿ ಪ್ರಜೆಗಳಿಗೆ ನಾವು ಒಂದು ಒತ್ತನ್ನು ಕೊಟ್ಟರೆ ಪ್ರಜೆಗಳು ನಿಜವಾಗ್ಲೂ ಸರ್ಕಾರನ ನಡ್ಸ್ಕೊಂಡು ಹೋಗ್ತಾರಾ? ಸರ್ಕಾರನ ಹಾಳು ಮಾಡಲ್ಲ ಅಂತ ಏನು ಗ್ಯಾರಂಟಿ? ಪ್ರಜೆಗಳು ಪ್ರಜೆಗಳಿಗೆ ನಿಜವಾಗ್ಲೂ ಸರ್ಕಾರನ ನಡ್ಸೋಕೆ ಬರುತ್ತಾ? ಮೇಯ್ನ್ ಕ್ವಶನ್ ಅಂತಂದರೆ ನಮ್ಮ ಉಪೇಂದ್ರ ಸರ್ಗೆ ಕೇಳಬೇಕಾಗಿರೋದು ಇದೇ ಕ್ವಶನು. ಪ್ರಜಾಕೀಯನ ನಡ್ಸೋಕೆ ಒಂದು ತಾಕತ್ತಾಗುತ್ತಾ? ತಾಕತ್ತು ಅನ್ನೋದಕ್ಕಿಂತ ನಮ್ಮ ಜನಗಳಿಗಿದೆಯಾ ಆ ತಾಕತ್ತು ನಡೆಸೋದಕ್ಕೆ, ಮತ್ತು ನಮ್ಮ ಜನಗಳೆಲ್ಲ ಕರೆಕ್ಟಾಗಿ ಅದನ್ನು ನಡೆಸ್ಕೊಂಡು ಹೋಗ್ತಾರಾ ಅನ್ನೋದೇ ಒಂದು ದೊಡ್ಡ ಉದ್ದೇಶ ಆಗಿದೆ. ಇದರಲ್ಲಿ ಗುರಿ ಉದ್ದೇಶ ಇಟ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕು ಅವರು. ಮತ್ತು ಒಂದು ಲಂಚ ಭ್ರಷ್ಟಾಚಾರ ಮುಕ್ತ ದೇಶವನ್ನಾಗಿ ಮಾಡಬೇಕು. ಮತ್ತು ಲಂಚ ಭ್ರಷ್ಟಾಚಾರ ಅಂದರೆ ಬಂದು ನೋಡಿ, ನಮ್ಮ ಫ್ಯಾಮಿಲಿಯಲ್ಲಿ ಬಂದಿದ್ದಾರೆ ಇವತ್ತಿದು, ಈ ಫ್ಯಾಮಿಲಿಗೆ ನಾವು ಮಾಡ್ಕೊಡ್ಲೇಬೇಕು ನಮ್ಮ ಕೆಲಸನ, ಅವೆಲ್ಲ ಏನು ನಡೆಯಲ್ಲ ಅಲ್ಲಿ. ನಮ್ಮ ಫ್ಯಾಮಿಲಿ ಚೈನ್ ಲಿಂಕ್ ಎಲ್ಲ ಏನೂ ನಡೆಯಲ್ಲ. ನ್ಯಾಯ ಅಂದರೆ ನ್ಯಾಯ, ಪ್ರಜಾಕೀಯದಲ್ಲಿ ನ್ಯಾಯ. ಮತ್ತು ಅದೊಂದೇ ಈ ಪ್ರಜಾಕೀಯ ಅಂತ ಬಂದಾಗ ಕೆ ಆರ್ ಎಸ್ ಪಾರ್ಟಿ ಜೊತೆ ಕೂಡ ಕೈ ಜೋಡಿಸ್ಬೇಕು ಅಂತ ಕೂಡ ತುಂಬ ಸುದ್ದಿಗಳು ಕೂಡ ನೋಡ್ತಾ ಇರ್ತೀರಿ ನೀವು. ಕೆ ಆರ್ ಎಸ್ ನೋಡಿ, ನೀವು ನಿಮಗೆ ಗೊತ್ತಿರೋ ಮಟ್ಟಿಗೆ ಕೆ ಆರ್ ಎಸ್ ಅಂತಂದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತಂದ್ಬಿಟ್ಟು ರವಿ ಕೃಷ್ಣಾರೆಡ್ಡಿ ಅವರು ಕಟ್ಟಿರ್ತಕ್ಕಂಥ ಒಂದು ಪಕ್ಷ. ಅದ್ರಿಗೂ ಕೂಡ ಏನೋ ಬೆಂಬಲ ಕೊಟ್ಟರೆ ಇಬ್ಬರು ಕೂಡ ಏನೋ ಪಾರ್ಟ್ನರ್ ಆಗಿ ಏನೋ ಪ್ರಜಾಕೀಯ ಮತ್ತು ಅದು ಎರಡು ಒಂದೇ ಒಂದೇ ಟೆಕ್ನಿಕಲ್ ಇರೋದ್ರಿಂದ ಮಾಡ್ಕೊಂಡು ಹೋಗ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಜಕ್ಕೂ ಹಾಗಾದರೆ ಪ್ರಜಾಕೀಯ ಅನ್ನೋದು ಮುಂದೆ ಬರುತ್ತಾ? ಮುಂದೆ ಬರೋದಂತೂ ಖಂಡಿತ ಇಲ್ಲ. ಯಾಕೆಂದರೆ ಇನ್ನೂ ಸಾವಿರ ವರ್ಷಗಳಾದ್ರೂ ಕೂಡ ಪ್ರಜಾಕೀಯ ಬರಲ್ಲ. ಯಾಕೆಂದರೆ ನಮ್ಮ ಜನಗಳು ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಮಾತ್ರ ಓಟ್ ಹಾಕ್ತಾರೆ ಅಷ್ಟೇ. ದುಡ್ಡು ಕೊಡಲಿಲ್ಲ ಅಂದರೆ ಅವ್ರು ಓಟ್ ಹಾಕೋ ಸೀನೇ ಇಲ್ಲ. ಅದು ನಿಮಗೂ ಎಲ್ರಿಗೂ ಗೊತ್ತಿರೋ ವಿಷಯನೇ. ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ಪ್ರಜಾಕೀಯ ಅನ್ನೋದು ಕಲ್ಪನೆನೇ, ನಿಜವಾಗ್ಲೂ ಒಂದು ಕಲ್ಪನೆ ಅಷ್ಟೇ ಅದು. ಅದು ಅಧಿಕಾರಕ್ಕೆ ಬರೋದಂತೂ ಡೌಟೇ. ಯಾಕೆಂತಂದರೆ ಪ್ರಜಾಕೀಯನ ಬೆಂಬಲಿಸೋರು ತುಂಬ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಪ್ರಜಾಕೀಯವನ್ನು ಯಾರು ಕೂಡ ಬೆಂಬಲಿಸ್ತಾ ಇಲ್ಲ ನಮ್ಮ ಜನ. ಇನ್ನೊಂದು ಹೇಳ್ಬೇಕಂತಂದರೆ ಪ್ರಜಾಕೀಯಕ್ಕೆ ಇಷ್ಟೊಂದು ಕೂಡ ಉತ್ತಮವಾದ ಒಂದು ಸ್ಥಾನ ಇದೆ, ಇಲ್ಲ ಅಂತಲ್ಲ. ಈ ನಮ್ಮ ಕರ್ನಾಟಕದಲ್ಲೂ ಕೂಡ ಎಷ್ಟೋ ಜನ ಗೌರ್ಮೆಂಟ್ ಕೆಲಸ ಅಂತ ಅಲ್ದಾಡ್ತಾರೆ. ಗೌರ್ಮೆಂಟು ಒಂದು ಆಫೀಸ್ಗೆ ಹೋಗಿ ಒಂದು ಏನೋ ಹುದ್ದೆ ಮಾತ್ರ ಅಲ್ಲ, ಕೆಲಸ ಮಾತ್ರ ಅಲ್ಲ, ಒಂದು ಏನೋ ಆಫೀಸ್ಗೆ ಹೋಗಿ ಒಂದು ಏನೋ ಅವ್ರದ್ದೇ ಆದ ಒಂದು ಮನೆ ಅಗ್ರಿಮೆಂಟ್ ಮಾಡಿಸ್ಕೋಬೇಕು, ಒಂದು ಏನೋ ಇಂಥ ಇದಕ್ಕೆ ಹೋದ್ರು ಕೂಡ ಸಾಕು ಲಂಚ ಲಂಚ, ಎಲ್ಲೋದ್ರು ಆಫೀಸ್ಗೆ ಹೋದ್ರು ಲಂಚ ಲಂಚ ಕೇಳ್ತಾ ಇರ್ತಾರೆ. ನೀವೆಲ್ಲ ಕಡೆ ನೋಡಿರ್ಬೋದು, ಎಲ್ಲೇ ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋದ್ರು ಕೂಡ ನೀವು ಲಂಚ ಕೊಟ್ಟರೆ ಒಂದು ಡಿ ಎಲ್ ಮಾಡ್ಸೋಕ್ಕೂ ಕೂಡ ಲಂಚ ಕೊಡಲೇಬೇಕು, ಆರ್ ಸಿ ಕಾರ್ಡು ಎಲ್ಲಿ ಏನೇ ಮಾಡ್ಸೋಕು ಕೂಡ ಲಂಚ ಕೊಡಲೇಬೇಕು. ಲಂಚ ಕೊಡಲಿಲ್ಲ ಅಂದರೆ ಅವ್ರು ನಿಮಗೆ ಮಾಡಿಕೊಡಲ್ಲ. ಈ ಲಂಚ ಮುಕ್ತವಾದ ದೇಶವನ್ನಾಗಿ ನಮ್ಮ ಪ್ರಜಾಕೀಯ ಬಂದರೆ ಮಾಡ್ತೀವಿ ಅಂತ ಉಪೇಂದ್ರ ಅವರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಈ ಉಪೇಂದ್ರ ಅವರು ನಿಜವಾಗ್ಲೂ ಪ್ರಜಾಕೀಯ ಇದು ಮೂಲ ನಿಜ ತಿಳ್ಕೊಬೇಕಂದ್ರೆ ಪ್ರಜಾಕೀಯ ಅನ್ನೋದು ಪ್ರಜೆಗಳ ಸರ್ಕಾರ ಅನ್ನೋದೇ ನೆಕ್ಸ್ಟು ಆಂಧ್ರ ಪ್ರದೇಶದ ಆ ಕಡೆಯಿಂದ ಬಂದಿದ್ದಷ್ಟೇ ಪ್ರಜೆಗಳು ಅಂತ, ಪ್ರಜೆಗಳ ಕಡೆಗೆ ಸರ್ಕಾರ ಕೊಡೋಣ ಅಂತ. ಆಮೇಲೆ ನೆಕ್ಸ್ಟ್ ನಮ್ಮ ಉಪ್ಪಿ ಸರ್ ಇದನ್ನು ಟ್ರೈ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಪ್ರಜಾಕೀಯನ ಮುಂದೆ ತರ್ತಾರಾ ಇಲ್ವಾ ಅಂತ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಕೂಡ ಬಿಡಿಸಿ ಹೇಳ್ತೀನಿ. ಸದ್ಯಕ್ಕೆ ನೋಡಿ ಇಲ್ಲಿವರೆಗೆ ಏನಂತಂದರೆ ನಿಜವಾಗ್ಲೂ ಪ್ರಜಾಕೀಯ ಅನ್ನೋದ್ರಲ್ಲಿ ನಿಮ್ಗೆ ಏನು ಇನ್ಫಾರ್ಮೇಷನ್ ಅಂತಂದರೆ ಪ್ರಜೆಗಳ ಕೈಗೆ ಸರ್ಕಾರ ಕೊಡೋಣ ಅಂತ ನಮ್ಮ ಉಪ್ಪಿ ಸರ್ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಪ್ರಜೆಗಳ ಕೈಗೆ ಸರ್ಕಾರ ಕೊಟ್ಟರೆ ಪ್ರಜೆಗಳು ನಡೆಸ್ತಾರಾ ಅನ್ನೋ ಒಂದು ಮಾತು ನೋಡಿ. ಏನಂತಂದರೆ ಪ್ರಜೆಗಳ ಕೈಗೇನೋ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ ಅವ್ರು ಅಷ್ಟೇ. ಆದರೆ ಪ್ರಜೆಗಳ ಕೈಗೆ ಕೊಟ್ಟೋದ್ರೆ ಅವರು ನಿಜವಾಗ್ಲೂ ನಡ್ಸ್ಕೊಂಡು ಹೋಗ್ತಾರಾ, ನಡ್ಸ್ಕೊಂಡು ಹೋಗ್ತಾರಾ ಬಿಡ್ತಾರೋ ಹೇಳೋಕ್ಕಾಗಲ್ಲ. ಮತ್ತು ನಮ್ಮ ಪ್ರಜೆಗಳಿಗೆ ದೇಶನ ಹಾಳು ಮಾಡಿಬಿಡ್ತಾರೆ ಹೇಳೋಕ್ಕಾಗಲ್ಲ. ಮುಂದೆ ಏನಾಗುತ್ತೋ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಖಂಡಿತ ತಿಳ್ಕೊಳ್ಳೋಣ. ಸದ್ಯಕ್ಕೆ ನೋಡಿ ಈ ವಿಡಿಯೋ ಇಲ್ಲಿಗೆ ಮಿನಿ ಒಂದು ಪ್ರಾಜೆಕ್ಟ್ ಆಗಿದೆ ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ.